ಯಾವ್ದಿದು ಹೊಸ ನಂಬರು? ಹಲೋ ಹಲೋ ಹರೀಶ, ಹಾಂ ಹೇಳಣ್ಣ. ನಿಮ್ಮ ತಮ್ಮಗೆ ಆಕ್ಸಿಡೆಂಟ್ ಆಗಿಬಿಟ್ಟಿದೆ ಕಣೋ. ಏನಾಯ್ತು? ಇವಾಗ ನಾನೇನು ಹೇಳೋ ಪರಿಸ್ಥಿತಿಲಿಲ್ಲ. ಅರ್ಜೆಂಟಾಗಿ ಅಮೌಂಟ್ ಹಾಕು. ಅಮೌಂಟಾ? ಬೇಗ ಫೋನ್ ಪೇ ಮಾಡು, ಇವಾಗೆ ಕಳಿಸ್ತೀನಿ ಇರು. ಹಲೋ ಅಭಿ, ನಿಮ್ಮ ಅಣ್ಣಗೆ ಆಕ್ಸಿಡೆಂಟ್ ಆಗಿದೆಯಾ? ಇಲ್ಲ ಅಣ್ಣ, ಯಾರು ಏನೂ ಆಗಿಲ್ಲ ಯಾರಿಗೂ. ಕಾಲ್ ಮಾಡಿದ್ರಲ್ಲ, ನಿಮ್ಮ ವಾಯ್ಸು ಒಂದು ತರ್ಟಿ ಸೆಕೆಂಡ್ ಸಿಕ್ಕರೆ ಸಾಕು, ಅದನ್ನ deep fake A I use ಮಾಡಿಕೊಂಡು ಸೇಮ್ ನಿಮ್ಮ ಥರನೇ ಅವರು ಮಾತಾಡ್ಬಿಟ್ಟು ಪರಿಚಯ ಇರೋರಿಗೆ, ಸ್ವಂತದವ್ರಿಗೆ ಕಾಲ್ ಮಾಡಿಬಿಟ್ಟು ಈ ಥರ ಏನೋ ಆಕ್ಸಿಡೆಂಟ್ ಆಗಿದೆ, ಕಿಡ್ನಾಪ್ ಆಗಿದೆ ಅಂತ ಹೇಳ್ಬಿಟ್ಟು ಅಮೌಂಟ್ ಕೇಳ್ತಾರೆ. ಏನೋ ತೊಂದರೆ ಆಗಿದೆ ಅಂತ ಹೇಳ್ಬಿಟ್ಟು ಇಮಿಡಿಯೇಟಾಗಿ ಅಮೌಂಟ್ನ ಕಳಿಸ್ಬಿಡ್ತೀವಿ. ಸೊ ನಾವು ಯಾವ ಮಾರೋದಿಲ್ಲೇ. ಸೊ ಯಾವುದೇ ಈ ಥರ ನಿಮಗೆ ಕಾಲ್ ಬಂದಾಗ ಪ್ಲೀಸ್ ಒಂದ್ಸಲ ವೆರಿಫೈ ಮಾಡಿಬಿಟ್ಟು ಅಮೌಂಟನ್ನು ಕಳಿಸ್ಕೊಳ್ಳಿ. ಇಲ್ಲಾಂದರೆ ನೀವು ಈ ರೀತಿ ಮೋಸ ಹೋಗ್ಬೇಕಾಗುತ್ತೆ. ಈ ರೀತಿಯ ಹೆಚ್ಚು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.